ಕ್ಷುಲ್ಲಕ ಕಾರಣಕ್ಕಾಗಿ ಜಗಳ, ಚಾಕುವಿನಲ್ಲಿ ತಿವಿದ ಹಿನ್ನೆಲೆಯಲ್ಲಿ ಗೋಪಾಲ್ ನಾಯಕ್ ಮೃತಪಟ್ಟಿದ್ದಾನೆ. ಪಾವಗಡ ತಾಲೂಕಿನ ಭೂಪರ್ ತಾಂಡದಲ್ಲಿ ನಡೆದ ಘಟನೆ. ಎರಡು ಗುಂಪುಗಳ ಜಗಳ ಸಾವಿನಲ್ಲಿ ಅಂತ್ಯ. ತಾಲೂಕಿನ ಭೂಪರ್ ತಾಂಡದಲ್ಲಿ ಗುರುವಾರ ರಾತ್ರಿ ಸಂಭವಿಸಿದೆ. ಗೋಪಾಲ್ ನಾಯ್ಕ್ ಎಂಬುವವನು ಮೃತಪಟ್ಟ ದುರ್ದೈವಿ. ಮೃತ ವ್ಯಕ್ತಿ ಎರಡು ಹೆಣ್ಣು, ಎರಡು ಗಂಡು ಮಕ್ಕಳು ಹಾಗೂ ಹೆಂಡತಿಯನ್ನು ಅಗಲಿದ್ದಾನೆ. ನಾಗರಾಜ್ ನಾಯ್ಕ್ಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಚಿಕಿತ್ಸೆ ಪಡೆಯಲಾಗುತ್ತಿದೆ ಎಂಬುದಾಗಿ ಮಾಹಿತಿ ತಿಳಿದು ಬಂದಿದೆ. ತಿರುಮಣಿ ಪೊಲೀಸ್ ಠಾಣಾದಲ್ಲಿ ಪ್ರಕರಣ ದಾಖಲಿಸಿ ತನಿಖೆಗೆ ಮುಂದಾಗಿರುವ ಪೊಲೀಸ್ ಅಧಿಕಾರಿಗಳು.
ಹೆಂಗಾಯ್ತು ಘಟನೆ ಇದು?
ನಾನು ಊರಿಂದ ಹೋಗ್ತಾಯಿದ್ದೆ ಸರ್, ಏನು ನಡೆದೈತೋ ಗೊತ್ತಿಲ್ಲ.
ಯಾವ ಊರಿಂದ?
ನಂದು ಶ್ರೀರಂಗಪುರ ತಾಂಡ.
ಹಾಂ.
ನಾನು ಊರಿಂದ ನಮ್ಮ ಮಾವ ಅವರು, ನಮ್ಮ ಹೆಂಗಸರು ಎಲ್ಲ ಅಲ್ಲೇ ಇರೋದು.
ಹಾಂ.
ಅದಕ್ಕೆ ನಾನು ಊರಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೆ.
ಹಾಂ.
ಹೋಗ್ತಾ ಇದ್ರೆ ಏನು ಗಲಾಟೆ ಅಂತ ಹೋಗಿದ್ದಷ್ಟೇ.
ಹಾಂ.
ಅಲ್ಲಿ ಹೋಗಿದ್ರೆ ನಮ್ಮ ಅಳಿಯ ಬಂದು ಕಾಲು ಕೆಳಗಡೆ ಬಿದ್ದೋದ.
ಬಿದ್ದೋದ? ಯಾರು?
ಏನಕ್ಕೆ ಬಿದ್ದೋದ ಅಂತ ನಾನು ನೋಡಿದೆ. ನನ್ನ ಅಳಿಯ.
ಏನು ಹೆಸರು ಅವ್ರದ್ದು?
ತರುಣ್ ನಾಯ್ಕ.
ಹಾಂ.
ತರುಣ್ ನಾಯ್ಕ.
ಹಾಂ, ತರುಣ್ ನಾಯ್ಕ. ಹಾಂ.
ಕಾಲು ಕೆಳಗಡೆ ಬಿದ್ದೋದ ತಕ್ಷಣ ನಾನು ಏನಾಯಿತು ಅಂತ ನೋಡಿದೆ.
ಹ್ಞೂ.
ಅವನು ಚಾಕು ತಗೊಂಡು ಹೊಡೆಸ್ಬಿಟ್ಟವನು.
ಜೀವಿತ. ಹಾಂ.
ಮತ್ತು ನಮ್ಮ ಚಿಕ್ಕ ಮಾವ ಹತ್ರ ಅಲ್ಲಿ ಹೋದರೆ ಅವರು ಮಾತಾಡ್ತಾನೆ ಇಲ್ಲ.
ಹಾಂ.
ಏನಾಗಾಯಿತು ಅಂತ ನನಗೂ ಗೊತ್ತಿಲ್ಲ. ಆ ಚಾಕುಯಿಂದ ಪಡ್ಸೋರು ಏನೋ ಗೊತ್ತಿಲ್ಲ ನನಗೂ.
ಹಾಂ. ಹಾಂ ಹಾಂ.
ನಾನು ನೋಡಿಲ್ಲ.
ಹಾಂ.
ನೋಡಿಲ್ಲ. ನೋಡಿದ್ರೆ ಅಲ್ಲಿ ಏನು ಮಾತಾಡ್ತಾ ಇಲ್ಲ, ಏನಿಲ್ಲ.
ಹ್ಞೂ.
ಆದರೂ ನಾನು ಅವ್ರಿಗೂ ಓಡೋಗಿ ಇಟ್ಕೊಳಕ್ಕೆ ಹೋದೆ, ಸಿಗಲಿಲ್ಲ.
ಹ್ಞೂ ಹ್ಞೂ.
ಸಿಕ್ಕಿದ್ರೆ ಅಲ್ಲೇ ಸಾಯಿಸ್ಬಿಡ್ತಾಯಿದ್ದೆ.
ಅವನು ಓಡೋದ್ನ ತಿವಿದು ಓಡೋಗಿದ್ದಾನ?
ಓಡಿಗೆ ಹೋದ.
ಏನು ಹೆಸರು ಅವನದು? ನಾಗರಿ ಅಂತ.
ನಾಗರಾಜ್ ನಾಯ್ಕ.
ಹಾಂ ಹಾಂ, ಓಕೆ ಓಕೆ. ಈಗ ಡೆತ್ ಆಗಿದ್ದಾನಲ್ಲ, ಅವ್ರ ಹೆಸರೇನು?
ಅವ್ರ ಹೆಸರು ಗೋಪಾಲ್ ನಾಯ್ಕ ಸರ್.
ಹೆಂಡತಿ ಮಕ್ಕಳಿದ್ದಾರಾ?
ಇಬ್ಬರು ಹೆಣ್ಣು ಮಕ್ಕಳು, ಒಬ್ಬ ಗಂಡು ಮಗ ಸರ್.
ಇಬ್ಬರು ಹೆಣ್ಮಕ್ಳು, ಇಬ್ಬರು ಗಂಡ್ಮಕ್ಳು. ಹಾಂ ಹಾಂ.
ಚಿಕ್ಕ ಮಗ ಇದ್ದಾನೆ.
ಚಿಕ್ಕ ಮಕ್ಕಳಿನ್ನ. ಓಕೆ. ಈಗ ನಿನಗೆ ಎಲ್ಲಿ ಆಗಿದೆ ಗಾಯ?
ನನಗೂ ಇಲ್ಲಿ ಆಗಿದೆ ಸರ್.
ಕೈಗಾಗಿದೆ. ಅವ್ರಿಗೆ ಬೇರೆಯವ್ರಿಗೆಲ್ಲ?
ಬೇರೆಯವ್ರಿಗೆಲ್ಲ ನಮ್ಮ ಈ ಅಳಿಯನಿಗೂ ಇಲ್ಲಿ ಎದೆಗೆ ಇಲ್ಲಿ ಆಗಿದೆ ಸರ್.
ಎದೆಗೆ. ಹಾಂ ಹಾಂ, ಎಲ್ಲ ಆಗಿದೆ.
ಮತ್ತು ಇನ್ನೊಬ್ಬನಿಗೂ ಈ ಕೈಗಾಗಿದೆ ಸರ್.
ಹಾಂ, ಈಗ ಡೆತ್ ಆಗಿದಾರಲ್ಲ, ಅವ್ರಿಗೆ ಎಲ್ಲಿಗೆ ತಿವಿದಿದ್ದಾನೆ?
ಎಲ್ಲಿ ಅಂತ ನೋಡಿಲ್ಲ ಸರ್.
ನೋಡಿಲ್ಲ, ನೀನು ನೋಡಿಲ್ವಾ? Okay okay okay.